ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವೊಂದು ಮೊಟ್ಟೆ ಗ್ರೇವಿ ಮಾಡುವ. ಆ ಗ್ರೇವಿ ಮಾಡಲಿಕ್ಕೆ ಏನೆಲ್ಲ ಹಾಕಿ ಏನೆಲ್ಲ ಮಾಡ್ತೀನಿ ಅಂತ ನೋಡಿ. ನಾನೊಂದು ತವಾದ ಸ್ವಲ್ಪ ಬಾಣಲೆ ಸ್ವಲ್ಪ ಎಣ್ಣೆ ಹಾಕಿ ಬಿಸಿ ಆಗೋ ತನಕ ಇಟ್ಟಿದ್ದೀನಿ. ಅದಕ್ಕೊಂದು ದೊಡ್ಡ ನೀರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೀರುಳ್ಳಿ ಒಂದು ಒಳ್ಳೆ ಫ್ರೈ ಆಗಲಿ ಅಂತಲೇ ಹೇಳ್ಬೋದು. ಅದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೆ ಫ್ರೈ ಆದರೆ ಸಾಕು. ಇದು ನಮಗೆ ಚಪಾತಿಗೆ, ಊಟಕ್ಕೆ ಎಲ್ಲದಕ್ಕೂ ಸಹ ಒಳ್ಳೆಯದಾಗ್ತದೆ. ನಾನು ಒಂದು ಸಲ ಮಾಡಿದ್ದೀನಿ, ನಿಮಗೂ ಅದನ್ನು ತೋರಿಸುವ ಅಂತ ಟ್ರೈ ಮಾಡಿದ್ದೀನಿ ಅಷ್ಟೇ. ನೋಡಿ, ಇದು ಸ್ವಲ್ಪ ಒಳ್ಳೆ ಫ್ರೈ ಆಯ್ತು ಇದು. ಯಾರು ಸಹ ವೀಡಿಯೋ ಸ್ಕಿಪ್ ಮಾಡ್ದಲೆ ನೋಡಿ, ಅದೊಂದು ನನ್ನ ರಿಕ್ವೆಸ್ಟ್ ಅಂತಲೇ ತಿಳ್ಕೊಳ್ಬೋದು. ಈಗ ನಾನೊಂದು ಏಳರಿಂದ ಎಂಟು ಮೆಣಸು ಹಾಕ್ತೀನಿ. ಅದನ್ನು ಸ್ವಲ್ಪ ಒಟ್ಟಿಗೆ ಒಳ್ಳೆ ಫ್ರೈ ಆಗಲಿ, ಅದು ಸಹ ಇದಾಗಲಿ, ಕೆಂಪಾಗಲಿ. ಯಾಕೆಂದರೆ ನಾನು ಹೇಳಿದ್ದು ಯಾಕೆ ಅಂತ ಹೇಳಿದೆ, ಇದು ಪೂರ ನೋಡಿ ಅಂತೇಳಿದೆ. ವಾಚ್ ಟೈಮ್ ಸ್ವಲ್ಪ ಮಿಸ್ಟೇಕ್ ಉಂಟು, ಹಾಗೆ ಸ್ವಲ್ಪ ಇದು ಮಾಡೋದು. ಇದಕ್ಕೊಂದು ಏಳೆಂಟು ಒಂದು ಹತ್ತು ಗೋಡಂಬಿ ಇಟ್ಕೊಂಡಿದ್ದೀನಿ. ಆ ಗೋಡಂಬಿ ಸಹ ಹಾಕಿ ಫ್ರೈ ಮಾಡೋಣ. ಇದು ಗೋಡಂಬಿ ಸ್ವಲ್ಪ ಸ್ವಲ್ಪ ಫ್ರೈ ಆಗಲಿ. ಹೀಗೆ ಫ್ರೈ ಆಗ್ತಾ ಆಗ್ತಾನೆ ಇದಕ್ಕೆ ನಾವು ಇದು ಒಳ್ಳೆ ಫ್ರೈ ಆಗಲಿ. ಈಗ ಗೋಡಂಬಿ ಸಹ ಸ್ವಲ್ಪ ಹಸಿ ವಾಸನೆ ಹೋಗಿ ಒಳ್ಳೆ ಗ್ರೇವಿ ತಿಕ್ಕಾಗಿ ಒಳ್ಳೆ ಕ್ಲೀನಾಗಿ ಒಳ್ಳೆ ಬರ್ತದೆ ಅಂತಲೇ ಮಾಡೋದು. ಇದಕ್ಕೆ ಒಂದು ಅರ್ಧ ಸ್ಪೂನು ಬಡೆ ಸೊಪ್ಪು, ಅರ್ಧ ಸ್ಪೂನು ಒಳ್ಳೆ ಕಾಳು ಮೆಣಸು ಅಂತ ಹಾಕಿದ್ದೀನಿ. ಒಳ್ಳೆ ಮೆಣಸು ಅಂತ ಹೇಳ್ತಾರೆ ನೋಡಿ, ಅದು ಹಾಕಿದ್ದೀನಿ. ಅದು ಸಹ ಒಳ್ಳೆ ಫ್ರೈ ಆಗಲಿ. ಈಗ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಆಗಲಿ. ನೋಡಿ, ಎಲ್ಲ ಫ್ರೈ ಆಗಿದೆ. ನಾನು ಮಿಕ್ಸಿ ಇಟ್ಕೊಂಡಿದ್ರೆ ಒಂದು ಒಂದು ಎರಡು ಇಂಚು ಶುಂಠಿ ಅಷ್ಟು ಹಾಕಿದ್ದೀನಿ. ಸಿಪ್ಪೆ ತೆಗಿಲಿಲ್ಲ ಶುಂಠಿದು, ನಾನು ಹಾಗೆ ಯಾವಾಗಲೂ ಹಾಕೋದು. ಒಂದು ದೊಡ್ಡ ಬೆಳ್ಳುಳ್ಳಿ ಹಾಕಿದ್ದೀನಿ ನೋಡಿ, ಇಷ್ಟು ಬೆಳ್ಳುಳ್ಳಿ ಹಾಕಿದ್ದೀನಿ. ಇದು ಬೆಳ್ಳುಳ್ಳಿ ಎಲ್ಲ ದೊಡ್ಡ ದಪ್ಪ ದಪ್ಪ ಸ್ವಲ್ಪ ಸಿಪ್ಪೆಲ್ಲ ತೆಗೆದುಬಿಟ್ರೆ ತೆಗಿಯೋಕ್ಕೆ ಒಳ್ಳೇದಾಗೋದಿಲ್ಲ ಅಂತ ನಾನು ಹಾಗೆ ಹಾಕೋದು ಯಾವಾಗಲೂ ಸಹ. ಈಗ ನೋಡಿ, ಒಂದು ಎರಡು ಮೂರು ಲವಂಗ, ಎರಡು ತುಂಡು ಶುಂಠಿ ಇದು ಹಾಕಿದ್ದೀನಿ, ಚಕ್ಕೆ ಹಾಕಿದ್ದೀನಿ. ಈ ಚಕ್ಕೆ ಸಹ ಒಳ್ಳೆ ಹಾಕಿ ಅದಕ್ಕೆ ಒಳ್ಳೆ ಕಡಿಲಿಕ್ಕೆ ಒಳ್ಳೆ ಹೆಲ್ಪ್ ಮಾಡೋಣ. ಒಂದು ಸ್ವಲ್ಪ ಅರಿಶಿಣ ಹಾಕುವ. ಸ್ವಲ್ಪ ಅರಿಶಿಣ ಹಾಕಿ ಇದಕ್ಕೆ ನಮಗೆ ಗ್ರೇವಿ ಜಾಸ್ತಿ ಬೇಕಂದರೆ ನಮಗೆ ಸ್ವಲ್ಪ ಡೇ ಗ್ರೇವಿಗೆ ಟೊಮೊಟೊ ಜಾಸ್ತಿ ಹಾಕ್ಕೊಳ್ಳಿ, ಸ್ವಲ್ಪ ಕಮ್ಮಿ ಬೇಕಂದರೆ ಕಮ್ಮಿ ಹಾಕ್ಕೊಳ್ಳಿ, ನಿಮಗೆ ಅನುಗುಣವಾಗಿ ಹಾಕ್ಕೊಳ್ಳಿ. ಸ್ವಲ್ಪ ಖಾರ ಮುಚ್ಚಾಗಿ ನಾನು ಎರಡು ಟೊಮೊಟೊ ಕಟ್ ತೊಗೊಂಡಿದ್ದೀನಿ. ಅದನ್ನು ಸಣ್ಣ ಗ್ರೇವಿ ಮಾಡ್ಕೊಂಡು ಬರುವ. ನೋಡಿ, ಎಷ್ಟು ಸಣ್ಣ ಗ್ರೇವಿ ಮಾಡಿದ್ದೀನಿ ನನಗೆ. ನೋಡಿ, ಹೀಗೆ ಸಣ್ಣ ಕಡ್ಕೊಂಡು ಬಂದಿದ್ದೀನಿ. ಹೀಗೆ ಪೇಸ್ಟ್ ಮಾಡಿಕೊಂಡ್ರೆ ಗ್ರೇವಿ ಒಳ್ಳೆ ತಿಕ್ಕಾಗಿ ಒಳ್ಳೆ ಚೆಂದ ಬರ್ತದಂತ. ಅದೇ ಇದಿಟ್ಟಿದ್ದೀನಿ ನಾನು, ಬಾಣಲೆ ಇಟ್ಟಿದ್ದೀನಿ. ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿ, ಉಪ್ಪು ಸಾರಿ ಉಪ್ಪಲ್ಲ, ಮ ಹಳದಿ ಪುಡಿ ಹಾಕಿ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕೋಣ. ಸ್ವಲ್ಪ ಉಪ್ಪು ಹಾಕಿ ಅದಕ್ಕೆ ನಾನೊಂದು ಆರು ಮೊಟ್ಟೆ ಬೇಯಿಸಿಟ್ಟಿದ್ದೀನಿ ನೋಡಿ. ನಾನು ನಾನೊಂದು ಸ್ವಲ್ಪ ಇದನ್ನು ಮಾಡಿ ಆರು ಮೊಟ್ಟೆ ಇಟ್ಟಿದ್ದೀನಿ. ಆರು ಮೊಟ್ಟೆ ಬೇಯಿಸಿ ಇಟ್ಕೊಂಡಿದ್ದೀನಿ. ಆ ಬ ಮೊಟ್ಟೆಯನ್ನು ಚೆಂದ ಮಾಡಿ ಅದರೊಳಗೆ ಸ್ವಲ್ಪ ಫ್ರೈ ಮಾಡುವ. ಫ್ರೈ ಮಾಡೋದು ಯಾಕೆಂದರೆ ಮೊಟ್ಟೆ ಸ್ವಲ್ಪ ಉಪ್ಪು ಖಾರ ಹಿಡಿದು ಒಳ್ಳೆಯದಾಗುತ್ತೆ ಅಂತ ಹೀಗೆ ಫ್ರೈ ಮಾಡುವ. ಒಂದು ಒಂದು ಎರಡು ಸೆಕೆಂಡ್ ಫ್ರೈ ಮಾಡಿದ್ರೆ ಸಾಕು. ನೋಡಿ, ಹೀಗೆ ಫ್ರೈ ಮಾಡಿದ್ವಿ ಚೆಂದ ಮಾಡಿ ಅದು ಕಲರ್ ಸಹ ಹಿಡ್ದಾಗುತ್ತೆ, ಒಳ್ಳೆ ಫ್ರೈ ಸಹ ಆಗುತ್ತೆ ಅಂತ ನಾನು ಈಗ ಫ್ರೈ ಮಾಡ್ಕೊಂಡಿದ್ದೇನೆ. ಈಗ ಫ್ರೈ ಆದ ನಂತರ ನಾವು ಇದನ್ನು ತೆಗೆದು ಬಿಡುವ, ಒಂದು ಬೌಲಿಗೆ ತೆಗೆದಿಟ್ಕೊಂಡ್ಬಿಡುವ. ಇದು ಒಳ್ಳೆ ಟೇಸ್ಟ್ ಆಗ್ತದೆ ಅಂತೇಳಿ ಎಲ್ಲರೂ ಹೇಳ್ತಿದ್ರು ಒಂದು ಸಲ ಮಾಡಿ ತೋರಿಸಿ ಅಂತ, ಅದಕ್ಕೆ ನಾನು ತೋರಿಸಿದ್ದೀನಿ. ನಿಮಗೆ ಮೊಟ್ಟೆ ಬೇಕಿದ್ದರೆ ಮೊಟ್ಟೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಒಂದು ಎರಡು ಮೂರು ಮೊಟ್ಟೆ ಜಾಸ್ತಿ ಹಾಕ್ಕೊಳ್ಳಿ. ಇದನ್ನೆಲ್ಲ ತೆಗೆದುಬಿಡುವ. ಈಗ ಇದು ತೆಗೆದು ಬದಿಗಿಟ್ಕೊಳ್ಳುವ. ಇದಕ್ಕೆ ನೋಡಿ ಸ್ವಲ್ಪ ಮತ್ತೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಒಂದು ದೊಡ್ಡ ನೀರುಳ್ಳಿ ಹಾಕಿ ಅದನ್ನು ಸ್ವಲ್ಪ ಫ್ರೈ ಆಗೋ ತನಕ ಫ್ರೈ ಮಾಡ್ಕೊಳ್ಳುವ. ಒಳ್ಳೆ ಫ್ರೈ ಆಗಲಿ. ಈಗ ಸ್ವಲ್ಪ ಹಸಿ ವಾಸನೆ ಹೋಗಿ ಸ್ವಲ್ಪ ಕಲರ್ ಬಂದರೆ ಸಾಕದು, ಚೂರು ಕಲರ್ ಬಂದರೆ ಸಾಕು. ಇದಕ್ಕೆ ನಾವೀಗ ಕಡ್ದಿಟ್ಟ ಗ್ರೇವಿ ಉಂಟಲ್ಲ, ಅದನ್ನು ಕಡ್ದಿಟ್ಟದ ಗ್ರೇವಿ ಏನೆಲ್ಲ ಮಸಾಲೆ ಎಲ್ಲ ಇದಕ್ಕೆ ಹಾಕ್ಕೊಂಡು ಒಂದೊಳ್ಳೆ ಮಿಕ್ಸ್ ಮಾಡುವ. ಮಾತ್ರ ಜಾಗ್ರತೆ, ಅದು ಸಿಡಿತದೆ, ಮುಖಕ್ಕೆ ಬರ್ತದೆ. ಆದರೆ ಸ್ವಲ್ಪ ದೂರದಲ್ಲಿ ನಿಂತ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಮುಚ್ಚಿ ಬಿಡಿ. ಅದಕ್ಕೆ ಹೀಗೆ ಗ್ರೇವಿ ಮಾಡೋಣ. ಅದಕ್ಕೆ ಸ್ವಲ್ಪ ಮಿಕ್ಸಿ ತೊಳೆದ ನೀರು ಸಹ ಹಾಕ್ತೀನಿ ಜಾಸ್ತಿ ತೊಳೆದಾಗೆ. ನಿಮಗೆ ಗ್ರೇವಿ ಎಷ್ಟು ದಪ್ಪ ಬೇಕೋ ಅಷ್ಟು ಗ್ರೇವಿ ತಕ್ಕ ತಿಕ್ಕಾಗಿ ಮಾಡ್ಕೊಳ್ಳಿ. ನೋಡಿ ಇಷ್ಟು ನನಗೆ ಸ್ವಲ್ಪ ಇಷ್ಟು ಸಾಕು ಅಂತೇಳಿ ನಾನು ಇಷ್ಟು ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನೀಗ ಒಂದು ದೊಡ್ಡ ಬಟಾಟೆ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಒಂದು ದೊಡ್ಡ ಡ ಬಟಾಟೆಯನ್ನು ಸಿಪ್ಪೆ ತೆಗೆದಿಟ್ಕೊಂಡು ಆ ಗ್ರೇವಿ ಒಟ್ಟಿಗೆ ಹಾಕುವ. ಭಾರಿ ರುಚಿಯಾಗಿತ್ತು ಮಾತ್ರ, ಭಾರಿ ಒಳ್ಳೆಯದಾಗಿತ್ತು. ನೀವು ಒಂದ್ಸಲ ಖಂಡಿತವಾಗಿ ಟ್ರೈ ಮಾಡಿ ನೋಡಲೇಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಳ್ಳೆ ಮಿಕ್ಸ್ ಕೊಡುವ. ಮಿಕ್ಸ್ ಕೊಟ್ಟು ಅದನ್ನು ಚೆಂದ ಮಾಡಿ ಮಿಕ್ಸ್ ಕೊಟ್ಟು ಅದನ್ನು ಮುಚ್ಚಿಡುವ. ಒಂದು ಸೆಕೆಂಡ್ ಆಯಿಲ್ ಬಿಡೋವರೆಗೆ ಸ್ವಲ್ಪ ಬೇಯಲಿ ಅದು. ಬಟಾಟೆ ಸಹ ಬೇಯ್ದು ಉಪ್ಪು ಖಾರ ಹಿಡಿದು ಅದನ್ನು ಬೇಯ್ತದೆ. ಹಾಗೆ ಇದನ್ನು ಸಹ ಬೇಯಲಿಕ್ಕಿಡುವ. ಒಳ್ಳೆ ನೋಡಿ, ಒಳ್ಳೆ ತಿಕ್ಕಾಗಿ ಮಸಾಲೆ ಫ್ರೈ ಆಗಿ ಬಂದಿದೆ. ನೋಡಿ ಇಷ್ಟು ಚೆಂದ ಬಂದಿದೆ ಫ್ರೈ ಅಂದರೆ ಪರಿಮಳ ಘಮ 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 ಅಂತ ಉಂಟು. ಬಟಾಟೆ ಸಹ ಎಲ್ಲ ಬೆಂದಿದೆ. ಈಗ ನಾವೀಗ ಇದಕ್ಕೆ ಮೊಟ್ಟೆಯನ್ನು ಹಾಕಿ ಬಿಡುವ. ಒಂದೊಂದೇ ಮೊಟ್ಟೆ ತೆಗೆದು ಹಾಕುವ. ಅದಕ್ಕೆ ಅದರಲ್ಲಿ ಫೋರ್ಕಲ್ಲಿ ಒಂದೊಂದು ತೂತು ಮಾಡಿ ಹಾಕಿ ಒಳ್ಳೆಯದಾಗ್ತದೆ, ಮಸಾಲೆ ಎಲ್ಲ ಹಿಡ್ಕೊಳ್ತದೆ. ಈಗೆಲ್ಲ ಚೆಂದ ಮಾಡಿ ಅದನ್ನೊಂದು ಹಾಕಿ ಒಂದೆರಡು ಸೆಕೆಂಡು ಮುಚ್ಚಿಟ್ಟು ಬೇಯಿಸಿ ಅದನ್ನು ಚೆಂದ ಮಾಡಿ. ನೋಡಿ ಚೆಂದ ಮಾಡಿ ಮುಚ್ಚಿಟ್ಟು ಒಂದು ಬೇಯಿಸಿ ಮುಚ್ಚಿಟ್ಟು ಬೆಂದರೆ ಉಂಟಲ್ಲ, ಒಳ್ಳೆ ಗ್ರೇವಿ ಅಂದರೆ ಸೂಪರಾಗಿ ಬಂದಿತ್ತು. ಬಟಾಟೆ ಎಲ್ಲ ಬೆಂದು ಒಳ್ಳೆಯದಾಗಿ ಬಂದಿದೆ. ಮುಚ್ಚಿಟ್ಟು ಬೆಂದಿಸಿದ್ನಲ್ಲ ನೋಡಿ ಎಷ್ಟು ಚೆಂದ ಬಂದಿದೆ ಅಂತ ನೀವೇ ನೋಡಿ, ಭಾರಿ ಸೋಗಾಗಿದೆ. ಹಾಗೆ ನೀವು ಸಹ ಒಂದು ಸಲ ಮಾಡಿ ನೋಡಿ, ಒಂದು ಸಲ ಅಂತೂ ನೀವು ಮಾಡಿ ನೋಡಿದ್ರೆ ಮತ್ತೆ ಮತ್ತೆ ಮಾಡ್ಕೊಳ್ತೀರ, ತುಂಬ ಚೆಂದಾಗಿ ಬಂದಿದೆ. ಹಾಗಾಗಿ ನೀವು ಸಹ ಮಾಡಿ ಒಂದು ಸಲ. ಹಾಗೆ ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. Thank you for watching.